ದತ್ತಾತ್ರೇಯರ ಬಗ್ಗೆ ಮಾತಾಡ್ತಾ ಹೇಳ್ತಾ ಇದ್ರಿ ನೀವು, ಆಮ್, ಅತ್ರಿ ಮತ್ತು ಅನ್ ಅನುಸೂಯ ಇವರಿಬ್ಬರಿಗೆ ಜನಿಸಿದವರು ದತ್ತಾತ್ರೇಯ. ಆದರೆ ನಾವು ಎಲ್ಲ ಕೇಳಿರುವಂತಹ ಕಥೆ ಏನಂದ್ರೆ, ತ್ರಿಮೂರ್ತಿಗಳು ಒಂದು ಸಲ ಅನುಸೂಯಾಳ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಬರ್ತಾರೆ, ಆಮ್, ಸನ್ಯಾಸಿಗಳಾಗಿ ಬರ್ತಾರೆ. ಬಂದಾಗ ತುಂಬ ಹಸ್ವಾಗ್ತಿದೆ, ಏನಾದರೂ ಕೊಡಬೇಕು, ಆದರೆ ಒಂದು ಷರತ್ತು, ಆ, ಮೈ ಮೇಲೆ ಬೆತ್ತಲೆಯಾಗಿ ಮೈ ಮೇಲೆ ಒಂದು ಚಿಕ್ಕ ವಸ್ತ್ರ ಕೂಡ ಇರದ ಹಾಗೆ ಬಂದು ನಮಗೆ ಊಟ ಬಡಿಸ್ಬೇಕು ಅಂತ.
ಬೆತ್ತಲೆಯಾಗಿ.
ಅನುಸೂಯಾಳ ಪ ಪಾತಿವೃತ್ಯತೆ ಎಷ್ಟಿತ್ತು ಅಂದರೆ ತ್ರಿಮೂರ್ತಿಗಳು ಚಿಕ್ಕ ಮಕ್ಕಳಾಗಿ ಹೋಗ್ತಾರೆ. ಆಗ ತಾಯಿಗೆಂತ ಸಂಕೋಚ ಮಕ್ಕಳ ಮುಂದೆ, ಆ, ಮಕ್ಕಳ ಹೊಟ್ಟೆಯನ್ನು ತುಂಬಿಸ್ತಾಳೆ ತಾಯಿ ಅಂತ. ಆದರೆ ಅದಾದ ನಂತರ ಲಕ್ಷ್ಮೀ, ಸರಸ್ವತಿ ಮತ್ತೆ ಗೌರಿ ಅಂದರೆ ಪಾರ್ವತಿ ಬಂದು ನಮ್ಮ ನಮ್ಮ ಯಜಮಾನ್ರನ್ನ ಏನು ಚಿಕ್ಕ ಮಕ್ಕಳನ್ನಾಗಿ ಮಾಡಿದ್ಯಾ, ವಾಪಸ್ ನಮಗೆ ಅವ್ರು ಹೇಗೆ ಬಂದಿದ್ರು ಅದೇ ರೂಪದಲ್ಲಿ ಕೊಡಬೇಕು ಅಂತ ಕೇಳ್ಕೊಂಡಾಗ, ಕೊಡ್ತೀನಿ, ಆದರೆ ನನಗೆ ಒಂದೇ ಒಂದು ಆಸೆ, ಈ ಮೂವರು ನನ್ನ ಹೊಟ್ಟೆಯಲ್ಲಿ ಜನಿಸ್ಬೇಕು ಅಂತ ಕೇಳಿ ಆನಂತರ ಮೂವರ ಅಂಶವಾಗಿ ದತ್ತಾತ್ರೇಯರು ಹುಟ್ಟಿದ್ದು ಅತ್ರಿ ಮತ್ತು ಅನಸೂಯಾರಿಗೆ ಅಂತ.
ಹೌದು, ಕತೆ ಇದು ನಿಜ. ಇದು ಮಠ ಮಠ ಮಧ್ಯಾಹ್ನ ಹನ್ನೆರಡು ಗಂಟೆ ಅಭಿಜಿತ್ ಲಗ್ನದಲ್ಲಿ ಕಥೆಯಲ್ಲಿ ಹೇಳೋದು. ಅಭಿಜಿತ್ ಲಗ್ನದಲ್ಲಿ ನೀನು ಬೆತ್ತಲೆಯಾಗಿ ನಂಗೆ ಊಟ ಬಡಿಸ್ಬೇಕು, ಪ್ರಸಾದ ಬಡಿಸ್ಬೇಕು ಅಂತಾಗ ಗಂಡನ ನೆನೆಸ್ಕೊಂಡು ಗಂಡನ ಪಾದಕ್ಕೆ ನಮಸ್ಕಾರ ಮಾಡಿದ ತಕ್ಷಣ ಅವರು ಮಕ್ಕಳಾಗ್ಬಿಡ್ತಾರೆ. ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಮೂರು ಸೇರಿ ಏಕರೂಪ ದತ್ತದಲ್ಲಿ ಆಗ್ತಾರೆ. ಆ ಮಗುನ ಕೊಡ್ತಾರೆ. ಇದು ತಾಯಿ ಗರ್ಭದಿಂದ ಬಂದಿಲ್ಲ ಅಂತ ಒಂದು ಕತೆ ಹೇಳುತ್ತೆ.
ಹ್ಮ್ ಹ್ಮ್
ಕೆಲವು ಕನ್ಫ್ಯೂಷನ್ ಮಾಡಿದ್ದಾರೆ. ದತ್ತ ಭಾಗವತದಲ್ಲಿ ಗರ್ಭದಲ್ಲಿ ಬಂದಿಲ್ಲ ಅಂತ ಹೇಳುತ್ತೆ. ಕೆಲವರು ತಾಯಿ ಒಂಬತ್ತು ತಿಂಗಳು ಗರ್ಭಿಣಿಯಾಗಿ ಆಮೇಲೆ ಮಗು ಜನನ ಆಯಿತು ಅಂತ ಹೇಳ್ತಾರೆ. ಅದು ಎಲ್ಲೂ ಅಷ್ಟು ಕನ್ಫ್ಯೂಷನ್ ಇದೆ. ಬಟ್ ಏಕರೂಪ ದತ್ತನಾಗಿ ಆತ್ರೇಯ ಅನ್ನೋ ಹೆಸರು ಇಡ್ತಾರೆ.
ಹ್ಮ್
ಅತ್ರಿ ಮುನಿಗಳ ಮಗ ಆತ್ರೇಯ ಅಂತೇಳಿ. ಇವತ್ತು ಕೂಡ ಗಾಣಗಾಪುರಲ್ಲಿ ಮಠ ಮಠ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ದತ್ತಾತ್ರೇಯರು ಮಧುಕರಿಗೆ ಭಿಕ್ಷೆಗೆ ಬರ್ತಾರೆ ಅಂತೇಳಿ ಗಾಣಗಾಪುರದಲ್ಲಿ ಯಾವುದೋ ರೂಪದಲ್ಲಿ ಬರ್ತಾರೆ ಅಂತೇಳಿ ಇವತ್ತು ಗಾಣಗಾಪುರದಲ್ಲಿ ಕೂಡ ಭಿಕ್ಷೆ ಕೊಡ್ತಾರೆ ಅಲ್ಲಿ ಬ್ರಾಹ್ಮಣರ ಬೀದಿಲಿ.
ಹ್ಮ್
ದತ್ತಾತ್ರೇಯರು ಐದು ಅವತಾರ ಆಗ್ತಾರೆ. ಒಂದು ದತ್ತ ಆದರು, ಆಮೇಲೆ ಶ್ರೀಪಾದವಲ್ಲಭ ಅಂತೇಳಿ ಆಂಧ್ರ ಪ್ರದೇಶದಲ್ಲಿ, ಆಮೇಲೆ ಅಲ್ಲಿಂದ ಬಂದು ನರಸಿಂಹ ಸರಸ್ವತಿ ಮಹಾರಾಷ್ಟ್ರದಲ್ಲಿ ಅವರಿಗೆ ಅವರು ಐಕ್ಯ ಆಗಿರೋದು ನರಸಿಂಹವಾಡಿ ಅಂತ, ಆಮೇಲೆ ಅಕ್ಕಲಕೋಟೆ ಸ್ವಾಮಿ ಸಮರ್ಥರು ಅಂತ ಹೇಳ್ತಾರೆ, ಆಮೇಲೆ ಶಿರಡಿ ಸಾಯಿಬಾಬಾಗಿದ್ದಾರೆ. ಈಗಿನ ಕಾಲಮಾನ ತಕ್ಕಂತೆ ಈಗಿನ ಜನರ ಜೀವನ ಶೈಲಿ, ಆಚಾರ ಶೈಲಿಗೆ ದತ್ತಾತ್ರೇಯರು ಸಾಯಿಬಾಬಾ ರೂಪದಲ್ಲಿ ಇವತ್ತು ಕೂಡ ಅವ್ರ ಸಮಾಧಿ ಮಾತಾಡುತ್ತೆ.
ಹ್ಮ್.